ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಪಡೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ 1 ಡಜನ್, ತಿಂಗಳು 1 ಡಜನ್, ವರ್ಷ 2 ಡಜನ್, ಅಂದರೆ 12-12-2024 ಗುರುವಾರ. ಇವತ್ತಿನ ಶುಭೋದಯ ಮತ್ತೆ ಎಂದಿನಂತೆ ವಿಶೇಷ ಹಾಗೂ ವಿಭಿನ್ನ, ಪ್ರತಿಯೊಬ್ಬರು ಸ್ವಲ್ಪ ಆಲೋಚನೆ ಮಾಡಬೇಕಾದಂತಹ ವಿಷಯವನ್ನು ನಾನು ನಿಮ್ಮ ಜೊತೆಗೆ ಹಂಚ್ಕೊತಾ ಇದ್ದೀನಿ. ಅದೇನಪ್ಪ ಅಂದರೆ, ತುಂಬ ಜನರು ಹೇಳುವ ಮಾತು ಮತ್ತು ನಾನು ಅಥವಾ ನೀವು ಕೆಲವೊಮ್ಮೆ ಹೇಳಿರುವ ಅಥವಾ ಕೇಳಿಸಿಕೊಂಡಿರುವ ಸಾಮಾನ್ಯವಾದ ಮಾತು ಅಥವಾ ಪ್ರಶ್ನೆ ಏನೆಂದರೆ, ನನ್ನ ಸಮಯ ಸರಿಯಿಲ್ಲ ಅಥವಾ ನನ್ನ ಟೈಂ ಸರಿಯಿಲ್ಲ ಅಥವಾ ನನ್ನ ಹಣೆ ಬರಹ ಸರಿಯಿಲ್ಲ, ಆದ್ದರಿಂದ ನನ್ನ ಜೀವನವೇ ನಶಿಸಿ ಹೋಗ್ತಾ ಇದೆ, ಅಂದರೆ ಹಾಳ ಹೋಗ್ತಾ ಇದೆ ಮತ್ತು ನಾನು ಜೀವನದಲ್ಲಿ ಇದ್ದಲ್ಲೇ ಇದ್ದೇನೆ. ಅಂದರೆ ಒಂದು ಗಾದೆ ಮಾತು ನಮ್ಮ ಕನ್ನಡದಲ್ಲಿದೆ, ಅದೇನಪ್ಪ ಅಂದರೆ 6ಕ್ಕೆ ಏರಲ್ಲ 3ಕ್ಕೆ ಇಳಿಯಲ್ಲ ಅಂತ. ಅಂದರೆ ನನ್ನ ಜೀವನ ಇದ್ದತ್ರನೇ ಇದೆ ಅಂತ. ಹಾಗೂ ನಾನು ಅಂದುಕೊಂಡಂತೆ ನನ್ನ ಜೀವನ ಏನು ನಡೀತಾ ಇಲ್ಲ, ಮೊದಲು ನಡೀತಾ ಇರಲಿಲ್ಲ, ಈಗ ನಡೀತಾ ಇಲ್ಲ, ಮುಂದೆ ಏನಾಗುತ್ತೆ ಅನ್ನುವ ಭಯ ಇದೆ ಎನ್ನುವ ಮಾತನ್ನು ಸಾಮಾನ್ಯವಾಗಿ ತುಂಬ ಜನರು ಮಾತಾಡ್ತಾರೆ. ಕೆಲವೊಮ್ಮೆ ನಾವು ಹೇಳಿರುವುದುಂಟು. ಯಾಕಂದರೆ ನಮಗೂ ಸಹ ಕೆಲವೊಮ್ಮೆ ಕಷ್ಟ ಬರ್ತದೆ, ಆವಾಗ ನಾವು ಈ ಮಾತನ್ನ ಹೇಳಿರ್ತೇವೆ, ಯಾಕಂದರೆ ನಾವು ಸಹ ಮನುಷ್ಯರು. ಈ ಪ್ರಶ್ನೆಗೆ ನನ್ನ ಅನುಭವದ ಉತ್ತರ ಏನು ಅಂತ ನಿಮ್ಮ ಅಪೇಕ್ಷೆ ಇದ್ದರೆ ನನ್ನ ಉತ್ತರ ಈ ರೀತಿ ಇದೆ. ಇದೇನಪ್ಪ ಅಂದರೆ, ಪ್ರತಿಯೊಬ್ಬರು ಅಂದರೆ ಪ್ರತಿಯೊಬ್ಬ ವ್ಯಕ್ತಿಯ ಬದುಕಿನಲ್ಲಿ ಅವರ ಜೀವನ ಸಲೀಸಾಗಿ ಸಾಗಬೇಕಾದರೆ ಅಥವಾ ಅವರ ಜೀವನ ತಕ್ಕಡಿಯ ಹಾಗೆ ಸಮನಾಗಿ ತೂಗಬೇಕಾದರೆ ಒಂದು ಕಡೆ ಅವರ ಹಣೆ ಬರಹ, ಇನ್ನೊಂದು ಕಡೆ ಅವರ ಬಳಿ ಹಣ, ಈ ಎರಡು ನಮ್ಮ ಜೊತೆಗೆ ಸಮಾನಾಗಿ ಇದ್ದಾಗ ನಮ್ಮ ಜೀವನ ನಾವು ಅಂದುಕೊಂಡಂತೆ ಸಾಗುತ್ತದೆ, ಅದರಲ್ಲಿ ಅನುಮಾನನೇ ಇಲ್ಲ, ಅಥವಾ ನಡೆಯುತ್ತದೆ ಅನ್ನೋದನ್ನು ನಾವು 100ಕ್ಕೆ 100ರಷ್ಟು ಸತ್ಯ ಅನ್ಕೋಬಹುದು ಹಾಗೂ ನಾವು ಅದನ್ನು ನಂಬಬಹುದು. ಆದರೆ ಹಾಗೆ ಆಗಲು ಸಾಧ್ಯವಿಲ್ಲ. ಕಾರಣ ಏನಂತೀರಾ? ಹಾಗೆ ಆಗಲು ಸಾಧ್ಯ ಆಗಿಲ್ಲ ಅಂದರೆ ನಾವೇನು ದೇವರಲ್ಲ ಅಥವಾ ಮಹಾನ್ ತಪಸ್ವಿಗಳ ಹಾಗೆ ಋಷಿಗಳು ಸಹ ನಾವಲ್ಲ. ನಾವು ಕೇವಲ ಸಾಮಾನ್ಯವಾದ ಮನುಷ್ಯರು. ದೇವರು ಹೇಗೆ ಹೇಳ್ತಾನೆ, ದೇವರು ಹೇಗೆ ಆಟ ಆಡಿಸ್ತಾನೆ ಹಾಗೆ ಆಟ ಆಡಬೇಕಾದಂಥ ಪರಿಸ್ಥಿತಿ ನಮ್ಮದು ಇದೆ. ನಾವು ಅಂದುಕೊಂಡಂತೆ ಯಾವುದು ಆಗಲ್ಲ, ಜೀವನದಲ್ಲಿ ಇಲ್ಲಿವರೆಗೆ ಆಗಿಲ್ಲ, ಮುಂದೆನೂ ಆಗೋದು ಇಲ್ಲ. ಅದು ಖಡಖಂಡಿತವಾಗಿ ನಾವು ಹೇಳ್ಬೋದು. ಹಾಗೆಯೇ ನಮ್ಮ ಹಣೆ ಬರಹವನ್ನು ನಾವು ಓದಲು ಸಾಧ್ಯ ಹೇಗೆ ಇಲ್ಲವೋ ಹಾಗೆ ನಾವು ಒಮ್ಮೆ ಏನಾದರೂ ಹೆಚ್ಚು ಹಣ ಸಂಪಾದನೆ ಮಾಡಲು ಪ್ರಯತ್ನ ಮಾಡಿದರೆ ಅದು ಎಲ್ಲರಿಂದಲೂ ಸಾಧ್ಯವಿಲ್ಲ. ಅಕಸ್ಮಾತ್ ಯಾರು ಹೆಚ್ಚು ಹಣ ಮತ್ತು ಆಸ್ತಿಯನ್ನು ಸಂಪಾದನೆ ಮಾಡುತ್ತಾರೋ ಅಂಥವರಲ್ಲಿ 100ಕ್ಕೆ 98ರಷ್ಟು ಜನರು ಸುಖ ಸಂತೋಷದಿಂದ ಕುಟುಂಬದ ಜೊತೆ ಆರೋಗ್ಯವಾಗಿ ಇರಲು ಸಾಧ್ಯವೇ ಇಲ್ಲ. ಇದು ನಿಜವಾದ ಮಾತು. ಯಾಕಂದರೆ ಅವರು ಒಮ್ಮೆ ಹಣವನ್ನು ಸಂಪಾದನೆ ಅಥವಾ ಆಸ್ತಿಯನ್ನು ಸಂಪಾದನೆ ಮಾಡೋಕ್ಕೆ ಪ್ರಾರಂಭಿಸಿದಾಗ ಅದನ್ನು ಅವರು ಮೇಂಟೈನ್ ಮಾಡೋದಕ್ಕಾದರೂ ಅದರ ಹಿಂದೆ ಶ್ರಮ ಪಡಲೇಬೇಕಾಗುತ್ತದೆ. ಹಾಗಾಗಿ ಅವರಿಗೆ ಆರೋಗ್ಯನೂ ಇರಲ್ಲ, ಮತ್ತು ಅವರು ಅಂದುಕೊಂಡಂತೆ ಸುಖ ಸಂತೋಷವಾಗಿ ಇರಲು ಸಾಧ್ಯವೇ ಇಲ್ಲ. ಏನಂತೀರ? ಇದು ನನ್ನ ಅನುಭವದ ಮಾತಾಗಿತ್ತು. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಧನ್ಯವಾದ.